ಮೈನಾರಿಟಿ ಏರಿಯಾಗೆ 10 ಕೋಟಿ ಅನುದಾನವನ್ನು ತಂದಿದ್ದೀವಿ, ಆಲ್ರೆಡಿ ತಂದಿದ್ದೀವಿ. ಮೈನಾರಿಟಿ ಏರಿಯಾಗೆ ಮಾತ್ರ 10 ಕೋಟಿ ಅನುದಾನವನ್ನು ತಂದಿದ್ದೀವಿ. ಅದು ನಮ್ಮ MLC ನಜೀರನ್ ಅವರ ಲೆಕ್ಕದಲ್ಲಿ ಒಂದು 5 ಕೋಟಿ ಕೊಟ್ಟಿದ್ದಾರೆ, ನನಗೂ ಒಂದು 5 ಕೋಟಿ ಕೊಟ್ಟಿದ್ದಾರೆ, 10 ಕೋಟಿ ಕೊಟ್ಟಿದ್ದಾರೆ. ನಿನ್ನೆನೇ ನಜೀರನ್ನ ನಾವೆಲ್ಲ ವಿಧಾನಸೌಧದಲ್ಲಿ ಸೇರಿದ್ವಿ, ನಾವೆಲ್ಲ ಸಭೆ ಸೇರಿ ಮಾತಾಡಿದ್ವಿ. ಇದನ್ನು ಇಮಿಡಿಯೇಟಾಗೆಲ್ಲ ಎಸ್ಟಿಮೇಟ್ಸು ಎಲ್ಲ ಮಾಡಿಸಿ ಇಮಿಡಿಯೇಟಾಗಿ ಡ್ರೈನೇಜಸ್ಸು ಆಮೇಲೆ ರೋಡ್ಸು ಏನೇನಿದೆ ನಾವು ಕಾನ್ಸೆಪ್ಟ್ ಮಾಡ್ಕೊ. ದಯವಿಟ್ಟು ನಮ್ಮ ಹತ್ರ ಯಾವುದೇ ಆಗಲಿ ದುಡ್ಡಿನ ಕೊರತೆ ಯಾವುದು ಇಲ್ಲ. ನೀರಿನ ಸಮಸ್ಯೆ ಆಗ್ಬೋದು, ಡ್ರೈನೇಜಸ್ ಕ್ಲೀನಿಂಗ್ ಸಮಸ್ಯೆ ಆಗ್ಬೋದು, UGD ಸಮಸ್ಯೆ ಆಗ್ಬೋದು, ನಿಮ್ಮ ವಾರ್ಡ್ಗಳಲ್ಲಿ ರೋಡಿನ ಸಮಸ್ಯೆಗಳಾಗ್ಬೋದು, 100% ಆಗಿ ನಿಮಗೆಲ್ಲ ಮಾಡಿಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಆಮೇಲೆ ನಮ್ಮ ಕೌನ್ಸಿಲರ್ಗೆ ಸಿಂಪಲ್ ಆಗಿ ನಾನು ಹೇಳೋದಿಷ್ಟೇ, ನಮ್ಮ ಕೌನ್ಸಿಲರ್ಸ್ ಎಲ್ಲರಿಗೂ ನಾವು ಏನಂತ ಹೇಳ್ತೀವಿ ಅಂದರೆ, ನಗರಸಭೆ ವಿಚಾರದಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ನೀರಿನ ಸಮಸ್ಯೆ ಆಗ್ಬೋದು, ಡ್ರೈನೇಜಸ್ ಕ್ಲೀನಿಂಗ್ ಸಮಸ್ಯೆ ಆಗ್ಬೋದು, UGD ಸಮಸ್ಯೆ ಆಗ್ಬೋದು, ನಿಮ್ಮ ವಾರ್ಡ್ಗಳಲ್ಲಿ ರೋಡಿನ ಸಮಸ್ಯೆಗಳಾಗ್ಬೋದು, 100% ಆಗಿ ನಿಮಗೆಲ್ಲ ಮಾಡಿಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಪ್ಲಸ್ ನಮ್ಮ ಹತ್ರ ಯಾವುದೇ ಆಗಲಿ ದುಡ್ಡಿನ ಕೊರತೆ ಯಾವುದು ಇಲ್ಲ. ಜನ ನೂರಾರು ನೂರು ಮಾತಾಡ್ಕೋಬೋದು. ಈಗ ನಾವು ಮೈನಾರಿಟಿ ಏರಿಯಾಗೆ 10 ಕೋಟಿ ಅನುದಾನವನ್ನು ತಂದಿದ್ದೀವಿ, ಆಲ್ರೆಡಿ ತಂದಿದ್ದೀವಿ. ಮೈನಾರಿಟಿ ಏರಿಯಾಗೆ ಮಾತ್ರ 10 ಕೋಟಿ ಅನುದಾನವನ್ನು ತಂದಿದ್ದೀವಿ. ಅದು ನಮ್ಮ MLC ನಜೀರನ್ ಅವರ ಲೆಕ್ಕದಲ್ಲಿ ಒಂದು 5 ಕೋಟಿ ಕೊಟ್ಟಿದ್ದಾರೆ, ನನಗೂ ಒಂದು 5 ಕೋಟಿ ಕೊಟ್ಟಿದ್ದಾರೆ, 10 ಕೋಟಿ ಕೊಟ್ಟಿದ್ದಾರೆ. ನಿನ್ನೆನೇ ನಜೀರನ್ನ ನಾವೆಲ್ಲ ವಿಧಾನಸೌಧದಲ್ಲಿ ಸೇರಿದ್ವಿ, ನಾವೆಲ್ಲ ಸಭೆ ಸೇರಿ ಮಾತಾಡಿದ್ವಿ. ಇದನ್ನು ಇಮಿಡಿಯೇಟಾಗೆಲ್ಲ ಎಸ್ಟಿಮೇಟ್ಸು ಎಲ್ಲ ಮಾಡಿಸಿ ಇಮಿಡಿಯೇಟಾಗಿ ಡ್ರೈನೇಜಸ್ಸು ಆಮೇಲೆ ರೋಡ್ಸು ಏನೇನಿದೆ ನಾವು ಕಾನ್ಸೆಪ್ಟ್ ಮಾಡ್ಕೊ. ದಯವಿಟ್ಟು ನೀವು ಕೌನ್ಸಿಲರ್ಸ್ ಅಷ್ಟೇ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಹೆಂಗೆ ಮಾಡ್ಕೊಂಡಿದ್ದೀವಿ ಅಂದರೆ ಕಾನ್ಸೆಪ್ಟು, ಇವಾಗ ಒಂದು ವಾರ್ಡ್ ಅಂದರೆ ಇವಾಗ ಮೇಯ್ನ್ ಇಂಪಾರ್ಟೆಂಟ್ ನಮ್ಗೆ ಜಾಸ್ತಿ ಹಿಂದುಳಿದಿದ್ದ ವಾರ್ಡು ಅಂದರೆ ವಾರ್ಡ್ ನಂಬರ್ 16 ಆ ಕಡೆ ಬೆಟ್ಟದ ಕಡೆ ಇವರು ನಮ್ಮ ಫೈರೋಸ್ದು ಆ ಬೆಟ್ಟದ ಕಡೆ ಏನಪ್ಪ ಕರೆಕ್ಟ್ ಇಲ್ವಾ, ಅದು ಸ್ವಲ್ಪ ಅಂಥದಕ್ಕೆ ಏನು ಮಾಡ್ತೀವಿ, ಸ್ವಲ್ಪ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಮಾಡ್ತೀವಿ. ಸ್ವಲ್ಪ ಅಭಿವೃದ್ಧಿ ಆಗಿರುವಂಥ ವಾರ್ಡ್ಗಳು ಹೃದಯ ಭಾಗದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಕಮ್ಮಿ ಇರುತ್ತೆ, ಅದಕ್ಕೆ ಸ್ವಲ್ಪ ಅನುದಾನ, ಯಾಕಂದ್ರೆ ಅವು ಸ್ವಲ್ಪ ಅದು ಫಾರ್ವರ್ಡ್ ಆಗಲಿ, ಅದು ಮುಂದೆ ಬರಲಿ ಅಂತೇಳಿ ನಾವು ಟೌನ್ ಒಳಗಡೆ ಇರೋದಕ್ಕೆ ಸ್ವಲ್ಪ ಕಮ್ಮಿ ಅನುದಾನ ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡ್ತೀವಿ, ಹಂತ ಹಂತವಾಗಿ ಮಾಡ್ತೀವಿ. ಆಮೇಲೆ ಯಾವುದೇ ನಗರಸಭೆಯಲ್ಲಿ ನಮ್ಮ ವಾರ್ಡ್ಗಳಲ್ಲಿ ನಮಗೆ ಇಷ್ಟು ಅನುದಾನ, ಅವ್ರಿಗೆ ಇಷ್ಟು, ಇವ್ರಿಗೆ ಇಷ್ಟು, ಎಲ್ಲಿ ಏನು ಅವಶ್ಯಕತೆ ಇದೆಯೋ ಅದನ್ನೇ ಮಾಡೋಣ. ಅವಶ್ಯಕತೆಗೆ ಇರುವಂಥದ್ದನ್ನು ನಾವು ಮಾಡೋಣ. ಎಲ್ಲರೂ ನಮ್ಮವರೇ ಅಲ್ವಾ, ಎಲ್ಲ ಜನ ನಮ್ಮವರೇ ಅಲ್ವಾ, ಎಲ್ಲ ವಾರ್ಡ್ನವರು ನಮ್ಮವರೇ ಅಲ್ವಾ, ಅದನ್ನೆಲ್ಲ ಮಾಡೋಣ. ಇಷ್ಟರಲ್ಲೇ ಅದನ್ನು ನಿಮ್ಮೆಲ್ಲರನ್ನು ಕರೆದು, ನಾನು ನಜೀರನ್ನ ಎಲ್ಲರೂ ಕರೆದು ನಿಮ್ಮನ್ನು ಮಾತಾಡ್ತೀವಿ, ಕೌನ್ಸಿಲರ್ನ ಮಾತಾಡಿ ಎಲ್ಲೆಲ್ಲಿ ಏನೇನಿದೆ ಏನೇನು ಮಾಡಬೇಕು ಅಂತ ನಿಮ್ಮ ಹತ್ರ ಒಂದು ಡೀಟೇಲ್ ತಗೊಂಡು ಅದನ್ನು ಮುನ್ಸಿಪಾಲ್ಟಿಗೆ ಕಳಿಸಿ ಅದನ್ನು ಎಸ್ಟಿಮೇಟ್ಸ್ ಎಲ್ಲ ಮಾಡಿಸಿ ಅದನ್ನು ಕ್ಲೀನಾಗಿ ನಾವು ಮಾಡಿಸುವಂಥ ಕೆಲಸ ಖಂಡಿತವಾಗಿ ನಾವು ಮಾಡೋಣ. ಜನಪರವಾಗಿ ಕೆಲಸ ಮಾಡೋಣ, ಎಲ್ಲ ರೀತಿಯಲ್ಲೂ ಸಹಕಾರ ಮಾಡೋಣ. ಜನಗಳಿಗೆ ನಾವು ನಾಳೆ ಎಲ್ಲಾದರೂ ನಾವು ಇದ್ರೂ ನಾವು ಒಳ್ಳೆ ಕೌನ್ಸಿಲರಪ್ಪ, ಒಳ್ಳೆ ಕೆಲಸ ಮಾಡ್ದೆ ಇಲ್ಲಿದ್ದಾಗ ಅಂತ ಜನ ನಮ್ಮನ್ನು ತೋರಿಸ್ಬಿಟ್ಟು ಹೇಳ್ಬೇಕು. ಒಳ್ಳೆ MLA ಇದ್ರಪ್ಪ ಕೆಲಸ ಮಾಡಿದ್ರು, ಒಳ್ಳೆ MLC ಇದ್ರು ಕೆಲಸ ಮಾಡಿದ್ರು, ಒಳ್ಳೆ ನಗರಸಭೆ ಆಯುಕ್ತರಿದ್ರು ಕೆಲಸ ಮಾಡಿದ್ರು ಅಂತೇಳಿ ನಮ್ಮನ್ನು ಕೈ ತೋರಿಸಿ ಜನ ಪ್ರೀತಿಯಿಂದ ಮಾತಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ.